ಹೋಗುತ್ತೆ.
ಈಗ ಅರ್ಜೆಂಟಲ್ಲಿ ಕೆಲವರು ಕೀಳ್ತಾರಲ್ಲ, ಯಾಕದು ಉಳಿಸ್ಕೋಬೋದಿತ್ತು ಅಂತ ಅನ್ಸಲ್ವಾ?
ರೋಗ ಗೀಗ ಬಂದು ಅವರು ಮೆಡಿಸಿನ್ ಮಾಡಿ ಸುಸ್ತಾಗಿರ್ತಾರೆ, ಅದನ್ನು ಕಂಟ್ರೋಲ್ ಮಾಡಕ್ ಆಗೋದಿಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಡ್ತೈತಿ.
ಹಾ ಹಾ ಹಾ
ಆ ರೀತಿಯಲ್ಲಿ ಅವರು ಮತ್ತೆ ಅದಕ್ಕೆ ಗುದ್ಲಿನೇ ಸೈಯು ಅಂತ ಹೇಳಿ ಕಿತ್ಬಿಡ್ತಾರೆ.
ಈ ಒಂದು ಇಷ್ಟು ಉಪಚಾರ ಆರೈಕೆ ಮಾಡಿದ್ರ ಮೇಲೂ ಸಹ ಕೆಲವೊಂದು ಸಂದರ್ಭದಲ್ಲಿ ರೈತರಿಗೆ ಶುಂಠಿ ಕೈ ಕೊಡುತ್ತಲ್ಲ, ಅದಕ್ಕೆ ಮುಖ್ಯ ಕಾರಣ ಏನಂತ ಅನ್ಸತ್ ನಿಮಗೆ?
ಈಗ ಕೊಳೆ ಬರುತ್ತೆ ಶುಂಠಿಗೆ, ಮತ್ತೊಂದು ಮೂರ್ನಾಲ್ಕು ಬೇರೆ ಬೇರೆ ಕಾಯಿಲೆ ಇರ್ತವೆ. ಅದೆಲ್ಲರೂ ಅಟ್ಯಾಚ್ ಆಯಿತು ಅಂದರೆ ಅವನು ಏನೇ ಲಕ್ಷಗಟ್ಟಲೆ 1 ಲೀಟ್ರಿಗೆ ಔಷಧಿ ತಗೊಬಂದು ಮಾಡಿದ್ರು ಅದನ್ನು ಆಗೋದಿಲ್ಲ. ಅದನ್ನು ಉಳಿಸಿ ಹಣನು ಹೊತ್ತಕ್ಕೊಬ್ಬ.
ಈ ಒಂದು ರೋಗ ರುಜಿನ ನಮ್ಮ ನಿರ್ಲಕ್ಷ್ಯದಿಂದ ಬರುತ್ತೆ ಅಂತ ಕೆಲವರು ರೈತರು ಹೇಳ್ತಾರೆ, ಇದಕ್ಕೆ ನಿಮ್ಮ ಉತ್ತರ ಏನು?
ಇಲ್ಲಾಂದ್ರೆ ಕೆಲವರು ಸ್ಟಾರ್ಟಿಂಗಲ್ಲೇ ಅದನ್ನು ಕಂಡಿಡಿದು ಮೆಡಿಸಿನ್ ಮಾಡಿದ್ರೆ ಅಲ್ಲಿಗೆ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು, ಅದನ್ನು ಮುಂದುವರಿತು ಅಂತೇಳಿ ನಾವು ಸ್ವಲ್ಪ ಅಲರ್ಜಿ ಮಾಡೀವಿ, ಅದ್ರ ಬಗ್ಗೆ ನಿಗಾ ಮಾಡಲ್ಲ ಅಂತ ಹೇಳಿ, ಅದೇನಲ್ಲ ಹಿಂಗೆ ನಾವು ದೀರ್ಘ ಮಾಡಿದ್ರೆ ಸ್ವಲ್ಪ ಅದು ಮುಂದುವರಿತು ಅಂದ್ರೆ ನೀವು ಏನೇ ಮಾಡಿದ್ರು ಅದನ್ನು ತಡೆಗಟ್ಟಕ್ಕಾಗಲ್ಲ.
ಮಾಡಬಹುದು. ಸರಿ ಆಗ್ಬಿಡತ್ ಬಿಡು. ರೋಗ ಬಂದಾಗ ಪ್ರಾರಂಭದ ಎಷ್ಟು ದಿನಗಳಲ್ಲಿ ಅದು ನಾವು ಹತೋಟಿಗೆ ಪಡೆಯುವಂತ ಪ್ರಯತ್ನ ಮಾಡ್ಬೇಕಾಗತ್ತೆ.
ಕಂಡು ನಮಗೆ ಒಂದು ವಾರದೊಳಗೆ ಅದನ್ನು ಮೆಡಿಸಿನ್ ಮಾಡಿದ್ರೆ ಸ್ವಲ್ಪ.
ಯಾವ ತರ ಮನುಷ್ಯನಿಗೆ ಆರೋಗ್ಯ ಕೆಡ್ತು ಅಂದಾಗ ತಕ್ಷಣ ನಾವು ಎಮರ್ಜೆನ್ಸಿ ಕರ್ಕೊಂಡು ಹೋಗ್ತೀವೋ ಅದೇ ತರ ಮಾಡ್ಲೇಬೇಕಾಗತ್ತೆ.
ಹೌದು ಹೌದು, ಅದೇ ರೀತಿನೇ ಸ್ವಲ್ಪ ದೀರ್ಘ ಇಲ್ಲ ಇವ ಸರಿ ಆಗುತ್ತೆ, ನಾಳೆ ಹೋಗೋಣ ಆಸ್ಪತ್ರೆಗೆ, ನಾಡ್ದು ಹೋಗೋಣ ಅಂತೇಳಿ ನಾವು ಮನೇಲೇ ಬಿಟ್ಟುಕೊಂಡ್ರೆ ಅದು ಏನಿಲ್ಲ,
ಈ ಮನುಷ್ಯನ ಆರೋಗ್ಯ ವಿಚಾರಕ್ಕೂ ಈ ಒಂದು ಬೆಳೆ ಆರೋಗ್ಯ ವಿಚಾರಕ್ಕೆ ಏನು ದೊಡ್ಡ ವ್ಯತ್ಯಾಸ ಇಲ್ಲ.
ವ್ಯತ್ಯಾಸನೇ ಇಲ್ಲ. ಅರ್ಥ ಮಾಡ್ಕೊಂಡ್ರೆ ವ್ಯತ್ಯಾಸ ಇಲ್ಲ ಅದರಲ್ಲಿ.
ಈ ಕೃಷಿಯನ್ನು ಕೃಷಿಕರು ರೈತರು ತುಂಬಾ ಆನಂದ ಪಟ್ಟಿ ಕೃಷಿ ಮಾಡ್ತಾರೆ ಅಂತ ಹೇಳ್ತಾರೆ. ಕೆಲವರು ಅಪ್ಪ ಯಾಕಪ್ಪ ಇದು ಅಂತ ಅನ್ಸತ್ತೆ. ನಿಮಗೆ ಏನ್ ಅನ್ಸುತ್ತೆ ನಿಮ್ಮ ಅನುಭವ?
ಕೃಷಿ ಐತಲ್ಲ ಮನುಷ್ಯನ ಅದು ಒಂದು ಬಹಳ ಖುಷಿ ಪಡುವಂತ ಕೆಲಸ ಅದು. ನಾನು ಎಲ್ಲರಂಗೆ ಕೃಷಿ ಮಾಡಬೇಕು, ಎಲ್ಲರಂತಲೇ ನಾನು ಬದುಕಬೇಕು ಅನ್ನೋದು ರೈತರಿಗೆ ಬಹಳ ಒಂದು ತಲೆ ಒಳಗಿರುತ್ತೆ ಅದು. ಇವತ್ತು ಅವರು ಆಚಾಪುರದ ಸಾಹೇಬರು 10 ಕ್ವಿಂಟಲ್ ಶುಂಠಿ ನಟ್ಟಿ ಏನಂತೆ, ನಾನು ಒಂದು 5 ಕ್ವಿಂಟಲ್ ಆದ್ರೂ ನಡ್ಲೇಬೇಕು, ಹಠ ಬೇಕು ಮನುಷ್ಯ.
ಹಠ.
ಆ ರೈತನಿಗೆ ಒಂದು ಛಲ ಇರುತ್ತೆ. ಇವತ್ತು ಅವನು ಪಕ್ಕದ ಮನೆಯನು ನಾಗರಾಜ ಬೈಕ್ ತಗೊಬಂದಂತೆ ನಾನು ಮುಂದಿನ ವರ್ಷ ನಾನು ಶುಂಠಿ ಬೆಳೆದು ಒಂದು ಬೈಕ್ ತರಬೇಕು ಅನ್ನೋದನ್ನು ಮನಸ್ಸಿನಲ್ಲಿ ತಲೆ ಒಳಗೆ ರೈತನಿಗೆ ಇದ್ದೇ ಇರ್ತದೆ.
ಯಾವುದೇ ವಿಭಾಗದಲ್ಲೂ ಛಲ ಅಂತ ಇದ್ರೆ ಅವ್ನ್ ಯಶಸ್ಸು ಕಾಣ್ತಾನೆ ಅಂತ ನೀವ್ ಹೇಳ್ತೀರಿ.
ಮುಕ್ಕಾಲು ಪಟ್ಟು ಕಾಂಡೆ ಒಂದು ವರ್ಷ ದೇವ್ರ ಕಾಲು ಎಳೆದ್ರು ಮರು ವರ್ಷ ಅವನು ದೇವ್ರನ್ನ ಕೊಟ್ಟೇ ಕೊಡ್ತಾನೆ ಅನ್ನೋದ್ರ ಬಗ್ಗೆ ಸಂದೇಹವಿಲ್ಲ.
ಮರಳಿ ಪ್ರಯತ್ನ ಮಾಡು ಅಂತ ಹೇಳ್ತಾರಲ್ಲ, ಆ ತರ ಮರಳಿ ಪ್ರಯತ್ನ ಮಾಡ್ಲೇಬೇಕು.
ಹೌದೌದು ಹೌದೌದು.
ಹಾ ಹಾ
ಮನುಷ್ಯ ಯಾವತ್ತೂ ಸೋತು ಗೆಲ್ಲಬೇಕು, ಗೆದ್ದು ಸೋಲಬಾರದು.
ಈ ಒಂದು ಶುಂಠಿ ವಿಭಾಗದ ಏಳು ಬೀಳು ಏನು ಅಂತ ನನ್ನ ಕಡೆಯ ಪ್ರಶ್ನೆ.
ಶುಂಠಿ ಇದೈತಲ್ಲ, ಕೈ ಹತ್ತಿದ್ರೆ ಹತ್ತೇ ಬಿಡುತ್ತೆ, ಕೆಡುತ್ತಲ್ಲ ಅಂದ್ರೆ ಮತ್ತೆ ಅವನಿಗೆ ಸುದರ್ಶನಕ್ಕೆ 7-8 ವರ್ಷ ಆದ್ರೂ ಸಾಕು ಸಾಲ.
ಹಾ ಹಾ
ಎರಡೂ ತರ ಇದೆ.
ಶುಂಠಿ ಅಂತ ಹೇಳಿದ್ರೆ ಬಹಳ ಜನ ಭಯ ಪಡ್ತಾರೆ.
ಹೌದೌದು.
ಯಾಕೆ?
ಹೀಗೆ ರೋಗ ರುಜಿನಗಳೆಲ್ಲ ಪಾಪ ಅವರು ಸೋತಿರ್ತಾರೆ. ಹಂಗಾಗಿ ಬಹಳ ಹಿಂದೆ ಮುಂದೆ ನೋಡ್ತಾರೆ. ಇವತ್ತು ಆ ಶುಂಠಿ ಹಾಕ್ಬೇಕಾದ್ರೂ ಭಗವಂತನ ಮೇಲೆ ಭಾರ ಹಾಕಿ ಅವ್ರ ಮುಂದೆ ಕಾಲಿಡ್ತಾರೆ ಬಿಟ್ರೆ ಮತ್ತೆ ಇದೆಲ್ಲ ಯಾವ್ದು ಇದು ಬರಲ್ಲ.
ಹ್ಮ್. ಈಗ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ ನೀವು?
ನಾವು 6 ಜನ.
ಯಾರ್ಯಾರು?
ನಮ್ಮ ತಾಯಿಗೆ 93 ವರ್ಷ.
93 ವರ್ಷ.
ಈಗ ಕರೆಕ್ಟು ಈ ಮೇ 8ನೇ ತಾರೀಕಿಗೆ 2 ತಿಂಗಳಾಯ್ತು. ಈಗ ಚಾಪೆಲೆ ಹಿಡಿದು ಎಲ್ಲ ಚಾಪೆಲೆ.
ಹೇಳೋದಿಲ್ಲ.
ಹೇಳೋದಿಲ್ಲ. ಆಸ್ಪತ್ರೆ ಎಲ್ಲ ಬೆಡ್ ಕಡಿಮೆ ಇದೆ ಅಂದ್ರು. ಆಸ್ಪತ್ರೆಗೆ ಕರ್ಕೊಂಡು ಬೆಡ್ ಹಾಕ್ಸಿವಿ ಶಿವಮೊಗ್ಗ ಮಗನಲ್ಲಿ. 2 ದಿವಸ ಬಿಟ್ಕೊಂಡಿದ್ದೇವೆ.
ಹ್ಮ್.
ಇಲ್ಲ ಆಗೋದಿಲ್ಲ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಡಾಕ್ಟರ್ ಒತ್ತಾಯದ ಮೇಲೆ ನಾವು ಕರ್ಕೊ ಬಂದೇವಿ.
ಮಾತುಕತೆ ಆಡ್ತಾರೆ?
ಮಾತಿಗೆ ಆಡಲ್ಲ, ಮಾತಾಡಿದ್ರೆ ಗೊತ್ತಾಗೋದಿಲ್ಲ.
ಹ್ಮ್.
ಎಲ್ಲ ಚಾಪೆಲಿ 4 ಸರಿ ಬಟ್ಟೆ ತೆಗೆದು ಚೇಂಜ್ ಮಾಡಿ ಚಾಪೆ ತೊಳಿಬೇಕು. ನಮ್ಮ ಹೆಂಡತಿಗೆ ಅದೇ ಕೆಲಸ.
ಈ ವಯಸ್ಸಿನಲ್ಲಿ ತಾಯಿ ಅನಾರೋಗ್ಯಕ್ಕೆ ಬಂದಾಗ ನೀವು ಅವ್ರಿಗೆ ಸಹಕಾರ ಮಾಡ್ತಾ ಇದ್ರಲ್ಲ, ನೀವು ಧನ್ಯರು, ಕೃತಜ್ಞರು. ನಿಮಗೇನು ಅನ್ಸೋದಿಲ್ಲ?
ಅದು ಸರಿ, ತಾಯಿ ಅಲ್ಲ ನಮ್ಮನ್ನ ಅವಾಗ ಎಲ್ಲ ಊಟ ಉಣ್ಣಕ ಇಲ್ಲದೆ ನಿನ್ನೊಬ್ಬರ ಮನೆಗೆ ಒಂದಾಳ ಕೆಲಸ ಮಾಡಿ ಒಂದು ತುತ್ತು ಅನ್ನ ಮಾಡಿ ಹಾಕಿ ನಮ್ಮನ್ನು ಇಲ್ಲಿವರೆಗೂ ಸಾಕಿದ್ದಾರೆ. ನಾವು ನಮಗೆ ಅವರರು ನಮಗೆ ಮಕ್ಕಳಿಗಾಗಿ 1 ಎಕರೆ ಆಸ್ತಿ ಮಾಡಿದ್ರು. ನಮ್ಮ ಮಕ್ಕಳಿಗೆ ನಮಗೆ ಆಸ್ತಿನೂ ಮಾಡ್ಲಿಕ್ಕೆ ಆಗಲಿಲ್ಲ.
ಆ 1 ಎಕರೆ ಬಿಟ್ರೆ ಮತ್ತೇನು ಮಾಡಿಲ್ಲ ನೀವು?
ಇಲ್ಲ ಇಲ್ಲ, ನಮ್ಮ ಅಪ್ಪ ಅವ್ವ ಮಾಡಿದ್ದೇ ಬಿಟ್ರೆ ನಮ್ಮ ಹತ್ರ ಏನು ಒಂದು ಮೆಟ್ಟು ಜಾಗನೂ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ. ಅವ್ರು ಅಷ್ಟು ಬಡಸ್ತನಿಕೆಲೂ ನಮ್ಮನ್ನು ಸಾಕಿ ಇಷ್ಟು ದೊಡ್ಡ ಮಾಡಿದಕ್ಕೆ ಅದನ್ನು ಮಾಡದೆ ಹೋದ್ರೆ ದೇವ್ರು ನಮ್ಮನ್ನು ಮಿಕ್ತಾನ?
ಆ ಕೃತಜ್ಞತಾ ಮನೋಭಾವದಿಂದ ನಿಮ್ಮ ತಾಯಿಗೆ ನೋಡಿದ್ರೆ ಅದು ಜವಾಬ್ದಾರಿಯೂ ಸಹ ಮಕ್ಕಳದು.
ಹೌದು.
ಈಗಿನ ಕಾಲಘಟ್ಟದಲ್ಲಿ ಇಲ್ಲಿ ಬಂದು ಜನ ತುಂಬಾ ಎಡವುತ್ತಾ ಇದ್ದಾರೆ. ತಂದೆ ತಾಯಿ ಅಂತ ಹೇಳಿದ್ರೆ ವೃದ್ಧಾಶ್ರಮ ಕಳ್ಸೋದು ಅಥವಾ ಅವರಿಗೆ ಕೈ ಬಿಡೋದು, ಹಿಂಗೆಲ್ಲ ಎಲ್ಲೋ ಬಿಟ್ಟು ಬಂದ್ಬಿಡ್ತಾರೆ.
ಹ್ಮ್.
ಈ ಒಂದು 2-3 ತಿಂಗಳಿಂದ ಸತತ ಹಾಸಿಗೆ ಬೆಡ್ ರೆಸ್ಟ್ ಅಲ್ಲಿ ಬಂದ್ರು ಸಹ ನೀವು ತಾಯಿ ಆರೈಕೆ ಮಾಡ್ತಾರೆ. ನಿಜಕ್ಕೂ ಕೇಳಿ ಸಂತೋಷ ಆಯ್ತು.
ಈಗ ಹಿರಿಯರು ಒಂದು ಗಾದೆ ಹೇಳಿದ್ದಾರೆ, ನಾವು ನಮ್ಮ ತಂದೆ ತಾಯಿಯನ್ನ ನೋಡಿದ್ರೆ ನಮ್ಮ ಮಕ್ಕಳು ನಾಳೆ ನಮ್ಮನ್ನು ನೋಡ್ತಾರೆ ಅಂತ ಹೇಳಿ.
ಹೌದು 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 ಹೌದು. ನಿಮ್ಮ ತಾಯಿಗೆ 93 ವರ್ಷ.
93 ವರ್ಷ.
ಈಗ ಹಾಸಿಗೆಯಲ್ಲಿದ್ದಾರೆ.
ಹೌದು.
ನಿಮ್ಮ ಮನೆಯವ್ರು ನೋಡ್ಕೊಳ್ತಾ ಇದ್ದಾರೆ.
ಅವ್ರಿಗೆ ಅದೇ ಕೆಲಸ.
ನೀವೆಷ್ಟು ಜನ ಅಣ್ಣ ತಮ್ಮಂದ್ರು?
ನಾವು 3 ಜನ.
ಹಾ.
4 ಜನ ಅಕ್ತಿರ್ ನನಗೆ.
ಹಾ.
ಅಕ್ತಿರ್ನೆಲ್ಲ ಮದುವೆ ಮಾಡಿಕೊಟ್ಟಾಗೆ. ನಾನೇ ಲಾಸ್ಟ್ ನಾನು.
ಈಗ ಭಗವಂತ ನಿಮ್ಮ ತಾಯಿಯವರಿಗೆ ಆರೋಗ್ಯ ಕೃಪೆ ಮಾಡಲಿ, ಮತ್ತೆ ನಿಮಗೂ ಸಹ ನೋಡಿಕೊಳ್ಳುವಂಥ ಭಾಗ್ಯ ಸಿಕ್ಕಿದೆ. ಆ ಒಂದು ಭಾಗ್ಯ, ಆ ಭಾಗ್ಯಕ್ಕೆ ಒಂದು ಆ ಭಗವಂತ ಪ್ರತಿಫಲ ಅಂತ ನೀಡಲಿ ಅಂತ ಆಶಿಸ್ತೇನೆ. ಮತ್ತೆ ಮಕ್ಕಳು ಯಾರು? ನಿಮ್ಮ ತಾಯಿ ಆದ್ರು ಮತ್ತೆ ಯಾರು?
ಹೆಂಡತಿ, ನಾವು 3 ಜನ ಗಂಡು ಮಕ್ಕಳು ನನಗೆ.
ಮನೆಯವರು. ನಿಮಗೆ 3 ಜನ.
ಹಾಂ.
ಹಾ, ಒಟ್ಟು ಟೋಟಲ್ 6 ಜನ.
6.
ಏನು ಓದ್ತಾ ಇದ್ದಾರೆ ಮಕ್ಕಳು?
ಮಗ ಫಸ್ಟ್ ಹಿರಿಯ ಮಗ ಫೈನಲ್ ಡಿಗ್ರಿ ಎಲ್ಲ ಮುಗಿಸಿ ಇಲ್ಲಿ ಆನಂದಪುರದ KB current bill ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಕಾರ್ತಿಕ್ ಅಂತ ಹೇಳಿ.
ಎರಡನೇ ಮಗ ಕೀರ್ತೇಶ್ ಅಂತೇಳಿ, ಅವನು ಇಲ್ಲಿ ವೈರಿಂಗ್ ಕೆಲಸ ಮಾಡ್ತಾನೆ ಮನೆಯದು. ಶಿವಮೊಗ್ಗದಾಗಿದ್ದ ಅವ್ರ ಮಾವನ ಜೊತೆ ಎಷ್ಟು ವರ್ಷ, ಈಗ ಊರಿಗೆ ಬಂದು 2 ವರ್ಷ ಆಯ್ತು. ಇಲ್ಲಿ ಊರಲ್ಲೇ ಕೆಲಸ ಮಾಡ್ತಾನೆ. ಮನೆ ಬಿಲ್ಡಿಂಗ್ ಎಲ್ಲ ಹಿಡಿದು ಅವನು ಕೆಲಸ ಮಾಡ್ತಾನೆ. ಸಣ್ಣ ನಾಗೇಶ ಅಂತೇಳಿ, ಅವನು ಹಿಂಗೆ ಮನೆಯಲ್ಲಿ ಹಿಂಗೆ ಕೆಲಸ ತೋಟ ಅದು ಇದು ನೋಡಿಕೊಂಡು ಕೆಲಸ ಇದ್ದಾಗ ಅಷ್ಟ್ರು ಬಂದು ಕೆಲಸ ಮಾಡಿ ಹೋಗ್ತಾರೆ ಇಲ್ಲಿ.
ಗದ್ದೆ ಕೆಲಸನೂ ಮಾಡ್ಕೊಂತಾರೆ, ನೌಕರಿನೂ ಮಾಡ್ತಾರೆ.
ಮಾಡ್ತಾರೆ.
ಮದ್ವೆ ಗಿದ್ವೆ ಮಾಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ.
ಹೆಣ್ಮಕ್ಳು?
ಹೆಣ್ಮಕ್ಳಿಲ್ಲ ನನಗೆ, 3 ಜನ ಗಂಡು ಮಕ್ಕಳು.
ಅದೊಂದು ಕೊರಗಿರ್ಬೇಕು.
ಅದು ನಮಗೆ ಲಾಸ್ಟ್ ಒಂದ್ ಹೆಣ್ಣು ಬೇಕು ಅಂತಲೇ ಬಿಟ್ಕೊಂಡವ್ರು ನಾವು. ಅದು ಹೆಣ್ಣಾಗ್ಲಿಲ್ಲ, ಗಂಡು ಮಗುನೇ ಆಯ್ತು.
ಆ ಭಗವಂತನ ಕಡೆಯಿಂದ ಏನಾಯ್ತು ಅದು ಸ್ವೀಕಾರ ಮಾಡಿದೆ.
ಅದು ಹೌದು ಅಷ್ಟೇ.
ಈಗ ಕೃಷಿ ಜೀವನದಲ್ಲಿ ನಿಮಗೆ ಎಷ್ಟು ಸಂತೋಷ ಇದೆ ಅನ್ನೋ ಕಡೆ ಪ್ರಶ್ನೆ.
ನಮಗೆ ಕಳೆದ ಸರಿ ಲಾಸ್ ಆಯ್ತು ಅನ್ನೋದು ಒಂದು ಲಾಸ್ ಆಗಿದ್ದು ಹೌದು, ಲಾಸ್ ಆಯ್ತು ಅಂತ 1% ನನ್ನ ತಲೆ ಒಳಗಿಲ್ಲ.
ಯಾಕೋ?
ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡೋದಿಲ್ಲ ನಾನು. ನಾನು 2.5 ಲಕ್ಷ ಬೋರಲ್ಲಿ ಹೊಡೆದು ಕಳ್ಕೊಂಡಾಗಲೇ ಚಿಂತೆ ಮಾಡ್ದನಲ್ಲ.
ದುಡ್ಡು ದುಡಿಯಕ್ಕೂ ಹೆದರಲ್ಲ, ಕಳಿಯಕ್ಕೂ ಹೆದರಲ್ಲ ಪುಟ್ಟಣ್ಣ.
ಆ ರೀತಿ ದುಡ್ಡು ಐತಿ ಅಂತೇಳಿ 500 ರೂಪಾಯಿ ನನ್ನ ಹತ್ರ ಐತಿ ಅಂತೇಳಿ ನಿನ್ನೊಬ್ರಿಗೆ ಗೊತ್ತು ಮಾಡೋನು ನಾನಲ್ಲ.
ಮಜಾ ಮಾಡಲ್ಲ,
ಮಜಾ ಮಾಡೋ ಹೊತ್ನ ಮಾಡ್ತೇವಿ. ದುಡ್ಡು ಐತಿ ನನ್ನ ಹಂಗ್ಸಲ್ಲ, ಹೈ ಪೈ ಮಾಡಕ್ ಹೋಗೋದಿಲ್ಲ ನಾವು.
ಬೇರೆಯವ್ರಿಗೆ ತೋರಿಸಿ ಹಂಗ್ಸಲ್ಲ.
ನಮ್ಮದು ಏನಾಯ್ತು ನಮಗೆ ಕೆಲಸ ಅಷ್ಟೇ.
ಪೇಟೆ ಜೀವನ ಇಷ್ಟನೋ ಹಳ್ಳಿ ಜೀವನ ಇಷ್ಟ?
ನಾವೀಗ ಹಳ್ಳಿನೇ ಇಷ್ಟ.
ಪೇಟೆ ಜೀವನ ಯಾಕೆ ಇಷ್ಟ ಆಗಲ್ಲ?
ಪ್ಯಾಟೆ ಅಂದ್ರೆ ನಮ್ರಂತ ರೈತರಿಗೆ ಪ್ಯಾಟೆ ಜೀವನ ಹಿಡ್ಸಲ್ಲ, ಸೆಟ್ಟಾಗಲ್ಲ ನಮಗೆ.
ಪುಟ್ಟಣ್ಣ ಎಷ್ಟು ಓದಿದ್ದೀರಿ?
ನಾನು 4ನೇ ಕ್ಲಾಸ್ ಪಾಸಾಗಿ 5ನೇ ಕ್ಲಾಸಿಗೆ ಹೋಗಿಲ್ಲ.
ಯಾಕೆ ಹೋಗಿಲ್ಲ?
ಯಾಕೆ ಹೋಗಿಲ್ಲ ಅಂದ್ರೆ ನಮ್ಮ ಅಪ್ಪಗೆ ನಮ್ಮದು 3 ಎಕರೆ ಜಮೀನು ಅವಾಗ ನಾವು ಹುಟ್ಟಿದ್ದಾಗ. ನಮ್ಮ ಅಣ್ಣರೆಲ್ಲ ಡಿವೈಡ್ ಆಗಿ ಅವಾಗಲೇ ನಾವು ಸಣ್ಣಕ್ಕಿದ್ದಾಗಲೇ ಬೇರೆ ಇದ್ರು ಅವರು. 3 ಎಕರೆ ಗದ್ದೆ ಮಾಡ್ಬೇಕಾದ್ರೆ ನಮ್ಮ ಅಪ್ಪ ಈಗ ದಮ್ಮು ಅವಾಗ. ನಾನು ಬೇಸಾಯ ಹೊಡೆದು ಅವಾಗೊಂದನು 3 ಎಕರೆ ಗದ್ದೆ ಮಾಡ್ಕೊಂತ ಬಂದವನು. ಅದಕ್ಕೆ
5ನೇ ಕ್ಲಾಸ್ ವಯಸ್ಸಿನಿಂದ ಕೃಷಿ ಜೀವನದಲ್ಲಿ ಕಾಲಿಟ್ಟಿದ್ದೀರಿ.
ಹೌದೌದು, ಗದ್ದೆ ಬೇಸಾಯ ಹೊಡೆದ ನಾನು.
ಕೃಷಿ ನಿಮಗೆ ಏನ್ ಕೊಡ್ತು ಅಂತ ನನ್ನ ನೇರ ಪ್ರಶ್ನೆ.
ಏನಿಲ್ಲ, ಅವಾಗೆಲ್ಲ ಭತ್ತ ಎಲ್ಲ ಇಷ್ಟೆಲ್ಲ ಬೆಳೀತಿರ್ಲ, ಗೌರ್ಮೆಂಟ್ ಗೊಬ್ಬರ ಹಾಕ್ತಿರ್ಲ ಅವಾಗೆಲ್ಲ. ಸುಮ್ಮನೆ ಇಲ್ಲೇ ಊಟಕ್ಕೆ ಒಂದು ಇರಲ್ಲ ಅಷ್ಟೇ ಅವಾಗೆಲ್ಲ. ಈಗ ಯಾವ ಎಕರೆಗೆ 20 ಕ್ವಿಂಟಲ್ ಭತ್ತ ಬೆಳೀತಾರೆ ಈಗ.
ಮುಂಚೆಯೇ ಇಳುವರಿ ಕಮ್ಮಿ ಇತ್ತಲ್ಲ, ಈಗ ಹೆಚ್ಚಕ್ಕೆ ಕಾರಣ?
ಈಗ ಅಂದ್ರೆ ಈ ರೀತಿ ಭತ್ತ ಎಲ್ಲ ಅವಾಗೆಲ್ಲ ಇರಲ್ಲ.
6 ತಿಂಗಳು.
6 ತಿಂಗಳು ಅಂದ್ರೆ ಬರೀ ಹೊನ್ಸು ದಪ್ಪ ಭತ್ತನೇ ಅವಾಗ, ಹೊನ್ಸು ಒಳ್ಳೆ ತೊಗರಿ ಅಂತೇಳಿ ಬರೀ ಜಾಳು ಭತ್ತ ಹತ್ತಿರಲ್ಲ. ಹಂಗಾಗಿ ಈಗ ಎಕರೆ 20 ಕ್ವಿಂಟಲ್ ಭತ್ತ ತೆಗಿತಾರೆ ಈಗ.
ಕೃಷಿ ಜೀವನದಲ್ಲಿ ಸಂತೋಷವಾಗಿದೆ, ಕುಟುಂಬದಲ್ಲೂ ಸಂತೋಷವಾಗಿದ್ದೀರಿ.
ಸಂತೋಷ ಐತಿ. ಸಾಲ ಇದ್ರು ಮನುಷ್ಯ ನೆಮ್ಮದಿ ಐತಿ. ಕೃಷಿ ಇನ್ನೂ 2 ಎಕರೆ ಮಾಡ್ತೇನೆ ಅನ್ನೋದು ಛಲ ಐತಿ ನನಗೆ.
ಈ ವರ್ಷ ಶುಂಠಿ ಬೆಳೆ ಏನ್ ಭವಿಷ್ಯ ಹೇಳ್ತಾ ಇದೆ?
ನಾನು ನಿನ್ನ ಯಾರಿಗೂ ಈಗಲೇ ಕಂಡುಹಿಡಿಯಕ್ಕಲ್ಲ, ಅದನ್ನ ಕಂಡುಹಿಡಿಬೇಕಂದ್ರೆ ಚೌತಿ ಹಬ್ಬ ದಾಟಬೇಕು.
ಚೌತಿ ಹಬ್ಬ ಆದ್ರ ಮೇಲೆ
ಚೌತಿ ಹಬ್ಬ ಆದ ಮೇಲೆ ನಾನು ಹಾಕಿದ ಬಂಡವಾಳ ನನಗೆ ಸೇರ್ತೈತಿ ಅನ್ನೋದು ಒಂದು ಟಾರ್ಗೆಟ್ ಆಗಿ ಹೇಳ್ಬೋದು.
ಈಗೇನು ಊಹೆ ಮಾಡಕ್ಕಾಗಲ್ಲ.
ಚೌತಿ ಗಣಪತಿ ಹಬ್ಬದ ಬೆಳಿಗ್ಗೆ ಹೇಳ್ಬೋದು ಅದನ್ನ.
ಚೌತಿ ಹಬ್ಬದ ಸಂದರ್ಭದಲ್ಲಿ ನಿಮಗೆ ಒಳ್ಳೆಯ ಬೆಲೆ ಬರಲಿ, ನೀವು ಮಾಡಿದಂಥ ಕಷ್ಟಕ್ಕೆ ಆ ಭಗವಂತ ನಿಮಗೆ ಒಲಿಸ್ಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ಪ್ರಿಯ ವೀಕ್ಷಕರೇ, ನಾವು ಪುಟ್ಟಣ್ಣನವರು ಉತ್ತಮವಾಗಿ ಶುಂಠಿ ಬೆಳೆ ಯಾವ ಥರ ಬೆಳಿಬೇಕು, ಯಾವ ಪ್ರತಿ ಮುಖ್ಯ ಏನಪ್ಪಾ ಅಂತ ಹೇಳಿದ್ರೆ ಧೈರ್ಯ, ಧೈರ್ಯ ಮತ್ತು ಜಾಗ್ರತೆ ಮತ್ತು ಆರೈಕೆ ಮುಖ್ಯ ಅಂತ ಹೇಳ್ತಾರೆ ನಮ್ಮ ಅನುಭವಿ ಕೃಷಿಕರಾದಂಥ ಪುಟ್ಟಣ್ಣನವರು. ಈ ಒಂದು ಸಂದರ್ಭದಲ್ಲಿ ದಾರಿಗೆ ಹೋಗ್ಬೇಕಾದ್ರೆ ಯಾವುದೋ ಒಂದು BP ವಿಚಾರದಲ್ಲಿ ಭೇಟಿಯಾದಂಥ ಪುಟ್ಟಣ್ಣ ಇಷ್ಟೊಂದು ಅನುಭವ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಕೇಳಿ ಆಶ್ಚರ್ಯ ಆಯಿತು. ಯಾಕಂತ ಹೇಳಿದ್ರೆ ರೈತರಿಗೆ ಬಹಳಷ್ಟು ಜನರಿಗೆ ವಿದ್ಯಾಭ್ಯಾಸದೊಂದಿಗೆ ಅವರಿಗೆ ಅನುಭವ ಬರುತ್ತೆ, ಕೆಲವರಿಗೆ ಕೆಲಸ ಕಾರ್ಯಗಳಿಂದ ಅನುಭವ ಬರುತ್ತೆ. ಒಂದು ಸತತ ಒಂದು 25 ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೇವೆ.
ಒಂದು 25-30 ವರ್ಷದಿಂದ ಸತತ ಕೃಷಿ ಮಾಡಿದ ಅನುಭವ ಎಷ್ಟು ಸರಾಗವಾಗಿ ಹೇಳ್ತಾರೆ ಅಂತ ಹೇಳಿದ್ರೆ ಆನಂದ ಆಗುತ್ತೆ. ಬಹಳಷ್ಟು ರೈತರ ಹತ್ರ ಹೋದಾಗ ಕೆಲವರಿಗೆ ಮಾತಾಡಕ್ಕೆ ಮುಜುಗರ ಆಗತ್ತೆ, ಅನುಭವ ಇದ್ರೂ ಸಹ ಹೇಳ್ಕೊಳಕ್ ಸ್ವಲ್ಪ ಹಿಂದೆ ಮುಂದೆ ಇರುಸು ಮುರುಸು ಆಗತ್ತೆ. ಆದ್ರೆ ಪುಟ್ಟಣ್ಣನವರು ಎಷ್ಟು ವರ್ಷ?
49 ವರ್ಷ.
49ನೇ ಆಯು. ಭಗವಂತ ಅವರಿಗೆ ಆಯಸ್ಸು ಆರೋಗ್ಯ ಇನ್ನೂ ನೀಡಲಿ. ಈ ವಯಸ್ಸಿನಲ್ಲೂ ಸಹ ಒಂದು ಉತ್ತಮ ವಾಗ್ಮಿಯ ತರದಲ್ಲಿ ತಮ್ಮ ಅನುಭವ ಹಂಚ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮೊಂದಿಗೆ ಅನುಭವ ಹಂಚಿಕೊಂಡ ಪುಟ್ಟಣ್ಣನವರಿಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಇದರಿಂದ ಪುಟ್ಟಣ್ಣ, ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಒಂದು ವಿಡಿಯೋದಲ್ಲಿ?
ರೈತರು ಎಲ್ಲರೂ ಕಷ್ಟಪಡಬೇಕು, ಒಳ್ಳೆ ರೀತಿಯ ಬೆಳೆ ಮಾಡಬೇಕು. ನಾನು ಒಬ್ಬನೇ ಪ್ರಪಂಚದಲ್ಲಿ ಬದುಕಿದ್ರೆ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಎಲ್ಲರೂ ಬದುಕಿದ್ರು ಮಾತ್ರ ಒಂದು ಸಾಧನೆ ಮುಂದುವರಿಯೋದಕ್ಕೆ ಸಾಧ್ಯ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ತುಂಬಾ ಸಂತೋಷ ಆಯ್ತು. ಪುಟ್ಟಣ್ಣನವರ ಈ ಒಂದು ಮನದಾಳದ ಮಾತು ಈಡೇರ್ಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.